ಪ್ರಕರಣ ಕೂಡ ಆಗುತ್ತೆ ಅದರಲ್ಲಿ ಸುಮಾರು ಒಂದು ಹದಿನೇಳ ಹದಿನೆಂಟು ಜನನ ಅರೆಸ್ಟ್ ಕೂಡ ಮಾಡ್ತಾರೆ ಅದು ಕನ್ನಡ ಚಿತ್ರಕ್ಕೆ ಒಂದು ಕಪ್ಪು ಚುಕ್ಕಿ ಆಗಿದೆ ಇವಾಗ ಎಲ್ಲೆಡೆ ಅದ್ರ ಬಗ್ಗೆ ಚರ್ಚೆಗಳಾಗ್ತಿದೆ ಸೊ ದರ್ಶನ್ ಅವರು ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು ಅವರು ಕೂಡ ಕಾನೂನನ್ನ ಬಲಹಿಸಿ

ಯಾವತ್ತೂ ಇವಾಗ ನಾವು ಮಾಧ್ಯಮ ಅಂತ ಹೇಳ್ಬೋದು ಮಾಧ್ಯಮದ ಬಲ ಎಂದ್ರೆ ತಪ್ಪಾಗಲ್ಲ ಹಾಗೆ ಕಾನೂನು ಅಂತ ಹೇಳ್ಬೋದು ಕಾನೂನಿನ ಬಲೆಯನ್ನು ತಪ್ಪಾಗಲಿಲ್ಲ ದರ್ಜೆ ಅದೇ ಬೇರೆ ಬೇಡ ಸಿ ನನಗೆ ಗೊತ್ತಿರೋ ಗೊತ್ತಿರೋದಿಷ್ಟೇ ನೀತೇನು ತೋರಿಸ್ತಾ ಇದ್ದೀರೋ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊಳ್ತಾ ಇದ್ದೀವಿ ವಿಚಾರಗಳನ್ನ ತಿಳ್ಕೊಳ್ತಾ ಇದ್ದೀವಿ ಇದರಲ್ಲಿ ಅರ್ಥಕಾರದ ಒಂದೇನಂತಂದರೆ ಮಾಧ್ಯಮ ಆಗಲಿ ಪೊಲೀಸ್ ಸಿಬ್ಬಂದಿಗಳಾಗಲಿ ಬಹಳ ಬಹಳ ಒಂದು ನಿಮ್ಮ ಪ್ರಯತ್ನಗಳನ್ನು ಹಾಗೆ ಕೆಲಸಕ್ಕೆ ಮಾಡಿ ತುಂಬ ಗೌರವಿಸ್ಬೇಕಾಗುತ್ತದೆ ತುಂಬ ಕೆಲಸ ಮಾಡ್ತಿದ್ದೀವಿ ನಾನು ಅದನ್ನು ಎರಡನೇ ಮಾತೇ ಇದಕ್ಕಿಂತ ಹೆಚ್ಚಾಗಿ ಅನಿಮಕ್ಕೆ ನಾನಾಗಿದೆ ಇತ್ತೀಚಿನ ನಿಮ್ಮ ನ್ಯೂಸನ್ನು ನೋಡಿ ನಾವು ಸಿ ಎಂ ಅವರೇ ಹಠ ಹಿಡಿದುಕೊಂಡಿದ್ದಾರೆ ಇದಕ್ಕೆ ಅಂತ ಅನ್ನ ಪ್ರಕಾರ ನಮ್ಮ ಕರ್ನಾಟಕದ ಮೂಡಿಸ ಒಂದು ಹೋಲಿಸ್ಕೊಂದಿರೋದು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರ ಅಂದಾಗ ನನ್ನ ನನಗೆ ಬೇಕಾಗಿರೋದು ಒಬ್ಬ ಕಾಮನ್ ಸಾ ಕಾಮನ್ ಮ್ಯಾನಾಗಿ ಸಿಗುವಾಗ ಕಲಾವಿದರ ಹೆಸರಾದ್ರೆ ಇನ್ನೊಬ್ಬನ ಸಿಗಬೇಕು ನನಗೆ ಬರೋದೇನಂತಂದ್ರೆ ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಎಲ್ಲೋ ಪಾಪ ಓಡಾಡ್ಕೊಂಡು ಆ ರಸ್ತೆಲ್ಲಾದರೆ ಬಿದ್ದಿದ್ರು ಬಾಳ್ ಬದುಕಬೇಕಾದ ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗ್ಬೇಕು ಹೋಗ್ಬೇಕಾಗಿರೋ ಮಗು ನ್ಯಾಯ ಸಿಗಬೇಕು ಎಲ್ಲದಕ್ಕೇನೆ ಹೆಚ್ಚಾಗಿ ನ್ಯಾಯದ ಮೇಲೆ ಎಲ್ಲರಿಗೊಂದು ನಂಬಿಕೆ ಉಂಟು ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು ಇಷ್ಟು ಹೇಳಬಲ್ಲೇ ಹೊರತು ನಮಗೆ ನೀವು ತೋರಿಸಿರೋದು ನಮ್ಗೆ ಗೊತ್ತು ಏನು ನಾವು ನೋಡ್ತೀವಿ ಆ್ಯಕ್ಚುಲಿ ಪ್ರತಿಯೊಂದು ನಮಗೇನು ವಿಚಾರ ಗೊತ್ತಿದ್ವೋ ನಾವೇನು ಸ್ಟೇಷನ್ ಒಳಗಿಲ್ಲ ಯಾವಾಗೂ ಯಾವ ಸ್ಥಳದಲ್ಲಿ ತೋರಿಸ್ತಾ ಇದ್ದೀರಿ ನೋಡ್ತಾ ಇದ್ದೀರಿ ಬಹಳ ಸ್ಪಷ್ಟತೆ ಕೇಳ್ತಾ ಇದ್ದಾರೆ ಬಡಿ ದಟ್ ಫ್ಯಾಮಿಲಿ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲೋಲ್ ಅಟ್ಮಾಸ್ಫಿಯರ್ ಅಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಕಾರಣ ಏನಂತಂದ್ರೆ ಯಾವ್ದೋ ಚಿಕ್ಕ ಚಿಕ್ಕ ವಿಚಾರ ಯಾವ್ದೋ ವಿಚಾರಗಳು ನಡೀತಾ ಇರೋದೇನಿದೆ ಚಿಕ್ಕ ಚಿಕ್ಕ ವಿಚಾರಗಳನ್ನ ನಾನು ಹೇಳ್ತಾರೆ ಹಿಂದೆ ಅಂತ ತಗೊಂಡ್ರು ಪ್ರತಿ ಟೈಮಲ್ಲೂ ಚಿತ್ರರಂಗದ ಬರ್ತಾ ಬರ್ತಾರೆ ಜನ ಬರಲಿಲ್ಲ ಅಂದ್ರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿಲ್ಲ ಚಿತ್ರರಂಗ ಅದಕ್ಕೆ ಎಲ್ಲಾದೀವ ಗಡಿತರ ಸಿಚುವೇಶನ್ ನೋಡಿದ್ದೆ ಐ ತಿಂಕ್ ಚಿತ್ರರಂಗಕ್ಕೆ ಒಂದು ಕ್ಲೀನ್ ಚೀಟ್ ಬೇಕಾಗಿದೆ ಕಲಾವಿದರು ಪ್ರತಿಯೊಬ್ಬರು ಇಲ್ಲಿ ತುಂಬಾ ಜನ ಇದ್ದಾರೆ ಚಿತ್ರರಂಗ ಅಂದ್ರೆ ಒಬ್ಬರು ಇಲ್ಲ ಏನಾಗಿರುವ ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟ್ ಆಗಿರೋ ಯಾರು ಆರೋಗ್ಯ ಕರೆಕ್ಟ್ ಆಗಿ ಯಾರು ಚೆನ್ನಾಗಿ ತೀರ್ಮಾನ ಮಾಡ್ತಾರೋ ಅದೆಲ್ಲ ಸೇರಿ ಒಂದು ನ್ಯಾಯ ಸಿಗಿದಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಚಿತ್ರರಂಗ ಅಷ್ಟೇ ಸರ್ ಈಗ ಚಿತ್ರರಂಗದಲ್ಲಿ ಒಂದು ಅಲೆ ಇದ್ದಿದೆ ಅಂದ್ರೆ ಚಿತ್ರರಂಗದಿಂದ ದರ್ಶನ ಅವರನ್ನ ಪ್ಯಾನ್ ಮಾಡಬೇಕು ಅವರ ಸಿನಿಮಾಗಳು ರಿಲೀಸ್ ಮಾಡಬಾರ್ದು ಒಂದ್ಗಡೆ ಮತ್ತೆ ಅವರ ಮುಂದಿನ ಈ ಬೇಸ್ ಆದ ಬಳಿಕ ಬೇರೆ ಯಾವುದೇ ಸಿನಿಮಾಗಳಲ್ಲಿ ನಟಿಸಬಾರ್ದು ಅಂತಕ್ಕಂಥದ್ದು ಒಂದು ಅಲೆ ಎತ್ತಿದೆ ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಯಾಕಂದ್ರೆ ನೀವ್ ಯಾವತ್ತು ದರ್ಶನ್ ಅವ್ರನ್ನ ಕರ್ತಿರ್ತಿಲ್ಲ ಅಂದ್ರೆ ಇಲ್ಲೂ ಅವ್ರ ಬಗ್ಗೆ ಸಾಫ್ಟನ್ನೇ ತೋರಿಸ್ಕೊಂಡ್ಬರ್ತಾ ಇದ್ರ ನೀವು ಅವ್ರ ಒಟ್ಟೊಟ್ಟಿಗೆ ಇಲ್ಲ ಅಂತಂದ್ರು ಕೂಡ ಯಾವತ್ತೂ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ